ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಇವತ್ತು ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಾ ಇರೋವಂಥದ್ದು, ಹಳೇ ವಿಡಿಯೋನೇ ಇವತ್ತು ಹಾಕ್ತಾ ಇದ್ದೀನಿ. ಸೊ ನೀವು ಲಾಸ್ಟ್ ವಿಡಿಯೋ ಏನು ನೋಡಿದ್ರಲ್ಲ, ದೇವಸ್ಥಾನಕ್ಕೆ ಹೋಗಿದಂಥದ್ದು ಅಮ್ಮನ ಮನೆಯಿಂದ, ಸೊ ಅದೇ ವಿಡಿಯೋ ಅವತ್ತಿಂದನೇ ಕಂಟಿನ್ಯೂಯೇಷನ್ ಬ್ಲಾಗ್ ಮಾಡಿದ್ದೆ. ಬಟ್ ಯಾವುದು ಕೂಡ ಎಡಿಟ್ ಮಾಡಿ ಹಾಕಿರಲಿಲ್ಲ. ಊರಿಗೆ ಹೋಗಿದ್ದೆ ಅತ್ತೆ ಮನೆಗೆ, ಅಲ್ಲಿಂದ ಬಂದೆ, ಅಮ್ಮನ ಮನೆಯಿಂದ ಬಂದು ಹಬ್ಬಕ್ಕೆ ಅಂತ ಊರಿಗೆ ಹೋದ್ವಿ. ಅಲ್ಲೊಂದು ವೀಕ್ ಇದ್ವಿ, ಫುಲ್ ಚೆನ್ನಾಗೆಲ್ಲ ಬಂದಿದ್ರು ರಾಜ್ನಿಯವರೆಲ್ಲ, ಚೆನ್ನಾಗಿ ಮಜಾ ಮಾಡಿದ್ವಿ. ಏನೂ ಕೂಡ ವಿಡಿಯೋಸು ಮಾಡಿಲ್ಲ, ಎಡಿಟು ಮಾಡೋಕ್ಕೆ ಹೋಗಿಲ್ಲ. ಒಂದು ಕ್ವಾಲಿಟಿ ಟೈಮ್ ಫ್ಯಾಮಿಲಿ ಜೊತೆ ಇರೋಣ ಅಂತ ನನಗೆ ಅನಿಸ್ತಿತ್ತು. ಸೊ ಅದಕ್ಕೆ ಏನೂ ಮಾಡಿಲ್ಲ. ಸೊ ಇವತ್ತು ಫೋನ್ ಎತ್ಕೊಂಡಿದ್ದೀನಿ, ಎಡಿಟ್ ಮಾಡಿ ಹಾಕೋಣ, ಯಾಕೆ ವಿಡಿಯೋ ಇತ್ತಲ್ಲ, ಯಾಕೆ ಚೆನ್ನಾಯಿತು ವಿಡಿಯೋ ಅಂತ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ಟೆನ್ ಡೇಸ್ ಆಗಿದೆ, ten fifteen days ten days ಆಗಿದೆ ನನ್ನ ವಿಡಿಯೋ ಹಾಕಿ. ಸೊ ಅವತ್ತು ಏನು ವಿಡಿಯೋ ಮಾಡಿದೆ ಅದೇ ಕಂಟಿನ್ಯೂಯೇಷನ್ ವಿಡಿಯೋ ಇದಾಗಿರುತ್ತೆ. ಸೊ ನೋಡಿ ಹೇಗಿದೆ ಏನು ಅಂತ ಅಂದ್ಬಿಟ್ಟು. ಸಾರಿ, ಸ್ವಲ್ಪ ಲೇಟಾಗಿ ವಿಡಿಯೋ ಬರ್ತಾರೆ ಅದಕ್ಕೆ. ಹಾಯ್, welcome to Shruti Gowdar ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಯಾವಾರಮ್ಮ? ಸೋಮವಾರ, ಮಂಡೇ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಸೊ
ಸೊ ಅಮ್ಮನ ಮನೆಗೆ ಬಂದು ಆಲ್ಮೋಸ್ಟ್ ಒಂದು ವಾರ ಆಯಿತು, ನಾಳೆಗೆ ಒಂದು ವಾರ ಆಗುತ್ತೆ. ಏನೂ ವಿಡಿಯೋಸ್ ಮಾಡಿಲ್ಲ, ಹುಷಾರಿಲ್ಲ, ನಿಮಗೆಲ್ಲ ಹೇಳಿದ್ದೀನಿ, ಏನೂ ವಿಡಿಯೋಸೇ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೆ ಇವತ್ತು ಹೋಗಬೇಕಿತ್ತು, ಹೋಗಲಿಲ್ಲ. ಅಮ್ಮಂದು ಟ್ರಿಪ್ ಹೋಗ್ತಾ ಇದ್ದಾರಲ್ಲ, ಅಮ್ಮನ ಶಾಪಿಂಗ್ ಚಿಕ್ಕಪೇಟೆಲ್ಲೆಲ್ಲ ಸಿಗಲಿಲ್ಲ. ಅಮ್ಮ ಚಿಕ್ಕಪೇಟೆಯಲ್ಲಿ ಎರಡು ಡ್ರೆಸ್ ಸಿಕ್ತು, ನಮ್ಮ ಅಮ್ಮನ ಸೈಜೇ ಸಿಗ್ತಾ ಇಲ್ಲ.
ಸಿಕ್ಕಿದ್ರೆ ಡ್ರೆಸ್ ಸಿಕ್ತು.
ಅಂಗಡಿಯವರೇ ಹೇಳ್ತಾವನೆ, ಅವ್ರು ತೋರ್ಸೋದು ಇವ್ರಿಗೆ ಇಷ್ಟ ಆಗಲ್ಲ. ಆಂಟಿ ನೀವು ಡ್ರೆಸ್ಸಸ್ ಎಲ್ಲ ಸೀರೆನೇ ಚೆನ್ನಾಗಿ ಕಾಣಿಸ್ತೀರಿ, ಸೀರೆನ ಉಟ್ಕೊಂಡೋಗಿ ಆಂಟಿ. ಬಟ್ ಅಲ್ಲಿ ತುಂಬ ಬ್ಯುಸಿ ಅಲ್ವಾ, ಏನೋ ಮನ್ಸು ಮಾಡಿದಾಳೆ ಮನ್ಸು ಮಾಡಿದಾಳೆ ಹಾಕ್ಕೊಳ್ಳಿ ಅಂತ.
ನೀರೆಲ್ಲ ಆಡೋ ಸುಮ್ಮನೆ
ಹಂಗಂದ್ರೆ ಹಾಕೊಂಡು ಇನ್ಯಾವಾಗ ಹಾಕೊಳ್ಳೋದಲ್ವಾ. ಆಮೇಲೆ ಯೂಸ್ ಮಾಡ್ತಾಳೋ ಇಲ್ಲೋ ಡೌಟೇ ನನಗೆ, ಟ್ರಿಪಲನ್ನು ಹಾಕೊಂಡೆ ಅಂತ.
ಸುಮ್ಮನೆ ನೀರಲ್ಲಿ ಆಡಿದ್ರೆ ಹೊಟ್ಟೆ ಅದು ಇದು ಕಾಣಿಸ್ತದೆ.
ಹೊಟ್ಟೆ ಎಲ್ಲ ಕಾಣಿಸುತ್ತಂತೆ ನೀರಲ್ಲೆಲ್ಲ. ಫುಲ್ ಖುಷಿ. ನಮ್ಮ ಅತ್ತೆ ಬಂದಿದ್ರೆ ಚೆನ್ನಾಗಿರೋದು, ನಮ್ಮ ಅತ್ತೆ ಹೋಗ್ತಾ ಇಲ್ಲ, ನೋಡೋಣ. ಇವತ್ತು ವಿಶಾಲ್ ಮಾರ್ಟಿಗೆ ಹೋಗ್ತಾ ಇದೀವಿ. ಡ್ರೆಸ್ಸಲ್ಲಿ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ನೋಡೋಣ. ಮಲ್ಲೇಶ್ವರಂ ಕರ್ಕೊಂಡು ಹೋಗು ಅಂತ ಹೇಳಿದ್ಲು. ಸೊ ಅದಕ್ಕೆ ನಾನು ಹಂಗೆ ಹೋಗ್ತೀನಿ ಬಸ್ಸಲ್ಲಿ ಅಂದರೆ ಮಲ್ಲೇಶ್ವರಂ ಕರ್ಕೊಂಡು ಹೋಗು ಸಾಯಂಕಾಲ, ನಾಳೆ ಬೆಳಗ್ಗೆನೇ ಹೋಗುವಂತೆ. ಅಮ್ಮಂಗಿಂತ ಹೆಚ್ಚ ನಿಂಗೆ ಗಂಡನೇ, ನಂಗೆ ಒಂದು ಡ್ರೆಸ್ ಕೊಡ್ಸಲ್ಲ ನೀನು ಅಂತ ಡವ್ ಮಾಡಲ್ಲ. ಏನು ಡವ್ ಮಾಡ್ದಮ್ಮ ಹೇಳೋ,
ಏನು ನಿನ್ನ ಗಂಡ ಯಾವಾಗ ಇರ್ತಾರೆ, ನಿಮ್ಮ ಅಮ್ಮನ ಡ್ರೆಸ್ ತಗೊಳಕ್ಕೆ ಹೆಲ್ಪ್ ಮಾಡು ಅಂತ ಹೇಳಿ.
ಡವ್ ಮಾಡ್ತಾಳೆ ಬರೀ. ಅದಕ್ಕೆ ಹಸ್ಬೆಂಡ್ಗೆ ಬೇಡ ಇಲ್ಲೇ ಇರು, ಥರ್ಸ್ಡೇ ಮದುವೆ ಇದೆ, ಅಮ್ಮನ ಲೇಔಟ್ ಅವ್ರದ್ದೆ, ಮತ್ತೆ ಬರ್ಬೇಕು ಇಲ್ಲೇ ಇರು ಅಂದ್ರು. ಇಲ್ಲ ನಾನು ಬರ್ತೀನಿ, ಎಷ್ಟು ದಿವಸ ಹೋಟ್ಲಲ್ಲಿ ತಿಂತೀರಾ ಅಂದೆ. ಇವತ್ತು ಸಂಜೆ ಫೋನ್ ನೋಡಿ ಬಂದಿಲ್ಲ, ನಿಂದೆಲ್ಲ ಇದೆ, ಸುಮ್ಮನೆ ಬೇಡ ಬೇಡ ಅಂದರೆ ಬರ್ತೀನಿ ಬರ್ತೀನಿ ಅಂತ ಡವ್ ಮಾಡ್ತೀಯ ಅಷ್ಟೇ, ಬರಲ್ಲ ಅಂತಂದರು. ಅದಕ್ಕೆ ಬೆಳಗ್ಗೆ ಹೋಗ್ತೀನಿ. ಈಗ ಅಮ್ಮನ ಜೊತೆ ಶಾಪಿಂಗ್ ಹೊರಡ್ತಾ ಇದ್ವಿ. ತಮ್ಮ ವೆಯ್ಟಿಂಗು. ಮಗನ ಕೂಡ ಒಂದು ಹ್ಯಾಂಗಿಂಗ್ ಬಾಲ್ ತೊಗೋಬೇಕಂತೆ, ಅದನ್ನ ತೊಗೊಂಡು ನಾವು ಅಮ್ಮಂಗೆ ಫುಲ್ ಇವತ್ತು ಏನು ಅನ್ಬೇಕೋ ಎಲ್ಲ ತೊಗೊಂಬಿಡಮ್ಮ. ಆ ಹ್ಞೂ ಅನ್ಕೊಂಡೆ ಇರು ನೀನು. ಪ್ಯಾಕ್ ಕೂಡ ಮಾಡಿಟ್ಬಿಟ್ಟಿದ್ದಾಳೆಲ್ಲ, ಇನ್ನೊಂದ್ಸತಿ ನೀಟಾಗಿ ಮಾಡಬೇಕು. ಸೊ ಇಷ್ಟೇ. ನಮ್ಮಪ್ಪ ಹೋಗ್ತಾ ಇಲ್ಲ ಟ್ರಿಪ್ಪು. ಯಾಕಪ್ಪ
ಇರೋ ಒಂದು ನಿಮಿಷ.
ನೋಡಲ್ಲ, ನನ್ನ ಕೈಲಾಗಲ್ಲ.
ಯಾಕಾಗಲ್ಲ?
ನಡೆಯಕ್ಕೆ.
ನಡಿಯೋಕ್ಕಾಗಲ್ಲ. ನಮ್ಮಪ್ಪಗೆ ಒಂದು ದಿವಸ ಹೋದ್ರೆ ಫುಲ್ ಕಾಲು ಬಂದಿರುತ್ತೆ. ಧರ್ಮಸ್ಥಳ ಮಂತ್ರಾಲಯಕ್ಕೆ ಹೋದಾಗ ಏನು ಹೇಳಿದ್ರು ಗೊತ್ತಾ? ಬಾಪ ಎಲ್ಲರೂ ಹೋಗ್ತಾ ಇದೀವಲ್ಲ ಅಂದ್ರೆ, ನಾನು ಟಿ ಟಿಯಲ್ಲಿ ಮಲ್ಕೊಂಡಿರ್ತೀನಮ್ಮ, ನೀವು ದೇವಸ್ಥಾನಕ್ಕೆ ಹೋಗ್ಬಿಡು ಅಂದೆ. ನಮ್ಮಪ್ಪನ ಕೈಯಲ್ಲಿ ನಡಿಯೋಕ್ಕಾಗಲ್ಲ, ಅದಕ್ಕೆ ಹೋಗಲ್ಲ ಅಲ್ಲಪ್ಪ.
ಹ್ಞೂ.
ಹ್ಞೂ, ಮನೇಲೇ ಇರು.
ಮೂರೇ ಹೊರಗೆ.
ಸೊ ಹೀಗೆ ಮನೆಗೆ ಇವಾಗ ಶಾಪಿಂಗ್ ಮಾಡ್ಕೊಂಬರೋಣ, ಓಕೆನಾ? ನಮ್ಮ ಇಂದು ಕೂಡ ರೆಡಿ. ಅಷ್ಟು ಬೇಗ ಟಕ ಟಕ ಡ್ರೆಸ್ ಚೇಂಜ್ ಮಾಡೋಕ್ಕಿಲ್ಲ. ನಾನು ಇದೇ ಡ್ರೆಸ್ಸಲ್ಲೇ ಬರ್ತೀನಿ ನೋಡಿ. ಏನು ವಿಶಾಲ್ ಮಾಡ್ತೀನಿ. ನನ್ನ ಬ್ಲಾಗೆಲ್ಲ ಆಲ್ಮೋಸ್ಟ್ ಮೂರು ಡ್ರೆಸ್ಸಲ್ಲೇ ನೋಡ್ತೀನಿ. ನಾನು ನೈಟ್ ಡ್ರೆಸ್ ಮೂರು ಎತ್ಕೊಂಡ್ಬಂದಿದ್ದೀನಿ, ಅದನ್ನೇ ಹಾಕೊಂಡು ಅದನ್ನೇ ಹಾಕೊಂಡು ವಿಡಿಯೋ ಮಾಡಿ ಮಾಡಿ ಮಾಡಿ. ಇವಳು ಹೊಸ ಡ್ರೆಸ್ ಹಾಕೊಂಡು ಬಿಚ್ಚೇ ಇಲ್ಲ. ಇದು ಚಿಕ್ಕಪೇಟೆಯಲ್ಲಿ ತೊಗೊಂಬಂದಿದ್ದು ಅಲ್ಲ ಆಂಟಿ? ನಾನು ಹಾಕೊಂಡಿದ್ದು ಚಿಕ್ಕಪೇಟೆಯಲ್ಲಿ ತೊಗೊಂಬಂದಿದ್ದೆ, ಇಂದು ಹಾಕೊಂಡಿದ್ದು ಚಿಕ್ಕಪೇಟೆಯಲ್ಲಿ ಹಾಕೊಂಡಿದ್ದೆ.
ಅಂತ ತಗೋ, ಅಂತ ತಗೋ.
ಮೂರು ಜನ ಹಾಕೊಂಡಿದ್ದು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದೇನೆ. ಆ ದೇವ್ರಿಗೆ ಇಡೋಕ್ಕೆ ಹೊಸದು ಬೇಕಲ್ಲ ಅಂತ ನಾನು ಫುಲ್ ಸ್ಲಿಪ್ಪರ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ಅದನ್ನೇನೋ ವಿಡಿಯೋನೇ ಮಾಡಿಲ್ಲ. ಚಿಕ್ಕಪೇಟೆ ಬ್ಲಾಗ್ ಹಾಕೋಷ್ಟರಲ್ಲಿ ಅದನ್ನು ವಿಡಿಯೋ ಮಾಡಿ ಅದ್ರ ಜೊತೆನೇ ಹಾಕ್ತೀನಿ. ಬನ್ನಿ ಹೋಗೋಣ, ಬನ್ನಿ sir.
Mummy mummy M I M I ನಾಲ್ಕು ಓವರ್.
ಇದು
ಅವಳ ಹೆಸರೇನು?
ಅಭಿ ಹತ್ರ ಹೋಗ್ತಾನೇನ?
ಅವಳ ಹೆಸರೇನು? ಅವಳ ಹೆಸರೇನಣ್ಣ?
ಅವ್ನು ನೋಡು, ಭಾಸ್ಕರನ್ ಮಗನ್ ನೋಡ್ಬೇಕು.
ದೊಡ್ಡದಾ? ಎಲ್ಲ ಚಿಂಟು ನೋಡ.
ಕರೆಕ್ಟ್ ಆಗಿದೆಯಲ್ಲ.
ಇಲ್ಲ, ದೊಡ್ಡದೇ ಬಿಡ. ಓಡೋವಾಗ ತಗ್ಲುತ್ತೆ ಅನ್ಸುತ್ತಿಲ್ಲ ಅಲ್ವಾ?
ಎರಡು ಹಾಕಿ.
ದೊಡ್ಡದಿದೆ ಅಭಿ,
ನಾನು ಪ್ರತಿ ವರ್ಷ ತಗೊಂತೀಯನ?
ತಗೋ ಹಂಗಾದ್ರೆ. ಎಷ್ಟಂತೆ?
ಹಾಕೊಂಡೆ.
ಇದೆ, ಬಟ್ ನಾರ್ಮಲ್ ಇದೆ ಅಷ್ಟೇ.
ನಾರ್ಮಲ್.
ಇದೆಷ್ಟು?
ಇಷ್ಟು ಇದು ಬರಲ್ಲ, ಕುಶನಿಂಗ್ ಬರಲ್ಲ, ಇಷ್ಟು ಲೈಟ್ ವೇಟ್ ಬರಲ್ಲ.
ಬಂದ್ವಿ, ಅಲ್ಲಿ ಹ್ಯಾಂಗಿಂಗ್ ಬಾಲ್ ತೊಗೊಂಡ್ವಿ ಮಗನಿಗೆ, ನೀ ಪ್ಯಾಡ್ ಏನೋ ಬೇಕು ಅಂತ. ಅದು ಸೈಜ್ ದೊಡ್ಡದಿತ್ತು, ಹಸ್ಬೆಂಡ್ ಕಳಿಸ್ದೆ ಬೇಡ ದೊಡ್ಡದಿದೆ ಅಂತಂದು. ಇವಾಗ ವಿಶಾಲ್ ಮಾರ್ಟಿಗೆ ಬಂದಿದ್ವಿ ಶಾಪಿಂಗ್. ನೋಡೋಣ ನಮ್ಮ ಅಮ್ಮಂಗೆ ಇಲ್ಲಿ ಸಿಗುತ್ತಾ ಇಲ್ವಾ ಅಂತ. ಅನ್ಸಿಯಮ್ಮ ಸಿಗುತ್ತಾ ನೋಡೋಣ, ಸಣ್ಣ ಹೋಗ್ತಳತ್ತೆ.
ಬಾ ಮೇಲೆ ಹೋಗೋಣ.
ಇಲ್ಲಿ ಫಸ್ಟು ವಿಶಾಲ್ ಮಾರ್ಟಿಗೆ ಬಂದ್ವಿ. ಇಲ್ಲಿ ಅಮ್ಮನ ಸೈಜೇ ಇಲ್ಲ ಜಾಸ್ತಿ. ಸೊ ಇದ್ದರೂ ಕೂಡ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂತ ಅನಿಸ್ತಿತ್ತು ನನಗೆ. ಯಾವುದು ಅಂದರೆ ಸ್ವಲ್ಪ ಚೆನ್ನಾಗಿರೋ ಮೆಟೀರಿಯಲ್ಸಲ್ಲಿ ಸೈಜ್ ಇಲ್ಲ. ಸೊ ಮಾಮೂಲಿ ಸ್ವಲ್ಪ ತೆಳು ಇರೋದ್ರಲ್ಲೆಲ್ಲ ಸೈಜಸ್ ಇತ್ತು. ಅಮ್ಮಂಗೊಂದು ಸ್ವಲ್ಪ ಹೆವಿ ಇದ್ರೂ ಇಷ್ಟ ಆಗಲ್ಲ, ಅಂಬ್ರೆಲಾ ಬೇಡ ಅಂತ ಅಂದ್ಕೊಂಡ್ವಿ. ನೋಡಿ ನೋಡಿ ಸಾಕಾಯ್ತು ಅಂತಲೇ ಹೇಳ್ಬೋದು. ಎಷ್ಟು ಡಬಲ್ ಎಕ್ಸ್ ಎಲ್ ಇದೆಯೋ, double X L triple X L ಎಷ್ಟು ಬಟ್ಟೆ ಇದೆಯೋ, ಆ್ಯಕ್ಚುಲಿ ಡಬಲ್ ಎಕ್ಸ್ ಎಲ್ ಕರೆಕ್ಟಾಗಿ ಆಗುತ್ತೆ ಅಮ್ಮಂಗೆ. ಇರಲಿ ನೋಡೋಣ ಅಂತ ಅಂದ್ಬಿಟ್ಟು double X L triple X L ಎಲ್ಲರೂ ಒಂದೊಂದು ಕಡೆ ಇದ್ವಿ. ನಮ್ಮ ಆಂಟಿ ಒಂದು ಕಡೆ, ಇಂದು ಒಂದು ಕಡೆ, ನಾನೊಂದು ಕಡೆ, ನನ್ನ ತಮ್ಮ ಒಂದು ಕಡೆ, ಅಮ್ಮ ಒಂದು ಕಡೆ, ಈ ಥರ ಹುಡುಕ್ತಾ ಇದ್ವಿ. ಎಲ್ಲೆಲ್ಲಿ ಸೈಜ್ ಸಿಗುತ್ತೆ ಎಲ್ಲ ತೊಗೊಂಬಿಡೋಣ, ಆಮೇಲೆ ಅಮ್ಮಂಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ನೋಡ್ಕೊಂಡು ಟ್ರಯಲ್ ಮಾಡಲಿ ಅನ್ನೋ ಥರ. ಸೊ ನೋಡಿ ನೋಡಿ ಸಾಕಾಯ್ತು ಅಂತ ಹೇಳ್ಬೋದು. ಒಂದು ಸ್ವಲ್ಪ ಸಿಕ್ತು, ಅದ್ರಲ್ಲಿ ಅಮ್ಮಂಗೆ ತುಂಬ ಇಷ್ಟ ಆಗಲಿಲ್ಲ. ಒಂದು ಸೆಟ್ ಒಂದು ಇಷ್ಟ ಆಯ್ತು ಅಮ್ಮನಿಗೆ, ಒಂದು ಎರಡು ಟಾಪ್ ಏನೋ ತೊಗೊಂಡ್ರು ಅಷ್ಟೇ, ಇನ್ಯಾವುದೂ ಅಷ್ಟು ಇಷ್ಟ ಆಗಿಲ್ಲ ಅಮ್ಮನಿಗೆ. ಬಟ್ ಕಲೆಕ್ಷನ್ಸು ನಮಗೆಲ್ಲ ಚೆನ್ನಾಗಿದೆ, S M L X L, but double X L ಅದಕ್ಕೆಲ್ಲ ಅಷ್ಟೊಂದು ಸಿಗಲ್ಲ ಇಲ್ಲಿ ಟ್ರೆಂಡ್ಸಲ್ಲಿ ಅಂತ ಹೇಳ್ಬೋದು. ಸೊ ನನ್ನ ತಮ್ಮ ಅದೇ ಹೇಳ್ತಿದ್ದು, ಇಲ್ಲೆಲ್ಲ ಚೆನ್ನಾಗಿರಲ್ಲ ಕ್ವಾಲಿಟಿ, ಬನ್ನಿರಿ ಟ್ರೆಂಡ್ಸ್ಗೆ ಹೋಗೋಣ ಫಸ್ಟು, ವಿಶಾಲ್ ಮಾರ್ಟಲ್ಲಿ ಅಷ್ಟು ಚೆನ್ನಾಗಿರಲ್ಲ ಅಂತ. ನಾವು ನೋಡೋಣ ಚೆನ್ನಾಗಿರತ್ತೆ, ನಾನು ತೊಗೊಂಡಿದ್ದೀನಲ್ಲ ವಿಶಾಲ್ ಮಾರ್ಟಲ್ಲಿ, ಹುಡುಕ್ಬೇಕು ಇದರಲ್ಲೂ. ಸೊ ಕ್ವಾಲಿಟಿ ಇರೋದು ಇಲ್ಲದೆ ಇರೋದೆಲ್ಲ ಇರುತ್ತೆ. ಹೋಗಿದ ತಕ್ಷಣ ಒಂದು ಸಿಕ್ಬಿಡ್ದು ಚೆನ್ನಾಗಿರೋದು. ಸೊ ನೀವು ನೋಡ್ಬೋದು ಸೊಂದಿಲ್ ಕೆಳಗೆಲ್ಲ ಜೋಡಿಸಿದ್ರಲ್ಲ, ಅಲ್ಲೆಲ್ಲ ಹುಡುಕಿದ್ದೀನಿ ನಾನು. ಸೊ ಎಲ್ಲೆಲ್ಲ ಹುಡುಕಿದ್ರು ಕೂಡ ಸಿಗಲಿಲ್ಲ. ಅಮ್ಮನ ಕರ್ಕೊಂಡು ಶಾಪಿಂಗ್ ಮಾಡೋದು ಸಖತ್ ಕೆಲಸ ಆಯಿತು ಅಂತ ಹೇಳ್ಬೋದು. ಅಮ್ಮಂಗಂತೂ ಬೇಜಾರಾಯ್ತು, ಅಯ್ಯೋ ಇಲ್ಲಿ ಯಾವುದೂ ಇಲ್ಲ ಬಾಮ್ಮ ಹೋಗೋಣ ನಾವು ಟ್ರೆಂಡ್ಸಲ್ಲಿ ನೋಡೋಣ ಅಂತ ಹೇಳ್ತಿದ್ರು. ಸೊ ಹಾಗೆ ಪ್ಯಾಂಟ್ಗಳು ಅಷ್ಟೇ ಸೈಜಸ್ ಅಷ್ಟೊಂದು ಇರಲಿಲ್ಲ. ಸೊ ಒಂದು ಪ್ಯಾಂಟ್ ಆಂಟಿಗೇನೋ ಸಿಕ್ತಷ್ಟೇ, ಅಮ್ಮನಿಗೆ ಯಾವುದು ಪ್ಯಾಂಟ್ ಕೂಡ ಸಿಗಲಿಲ್ಲ ಇಲ್ಲಿ. ಸೊ ಹಾಗೆ ಹುಡುಕಿದ್ವಿ. ನಿಮಗೇನಾದರೂ double X L triple X L ಬೇಕು ಅಂತ ಅಂದರೆ ಟ್ರೆಂಡ್ಸ್ಗೆ ಹೋಗಿ. ನನ್ನ ಮಟ್ಟಿಗೆ ನಾನು ನೋಡಿದ ಮಟ್ಟಿಗೆ ತುಂಬ ಚೆನ್ನಾಗಿತ್ತು. ಸೊ ಇಲ್ಲೂ ಕೂಡ ಚೆನ್ನಾಗಿತ್ತು ಡ್ರೆಸ್ಸಸ್ಸು. ಅಮ್ಮನಿಗೆ ತುಂಬ ತೆಳು ಇದ್ದರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಬಟ್ಟೆ ದಪ್ಪ ಇದ್ದರೆ ಅವ್ರಿಗೆ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಸೊ ಅಮ್ಮ ಯಾವತ್ತೂ ಕೂಡ ಅಷ್ಟು ಡ್ರೆಸ್ಸಸ್ನ ಹಾಕಿಲ್ಲ. ಯೋಗ ಕ್ಲಾಸಿಗೆ ಅಂದ್ಬಿಟ್ಟು ಒಂದು ಎರಡು ಡ್ರೆಸ್ನ ಹಾಕ್ತಿದ್ರು ಮುಂಚೆ. ಫಸ್ಟ್ ಇವಾಗಲೇ ತೊಗೋತಾರದಮ್ಮ. ಅಷ್ಟು ಬೇರೆ ಕಂಫರ್ಟಬಲ್ ಆಗಿರಬೇಕು. ತುಂಬ ದೂರ ಬೇರೆ ಹೋಗ್ತಾ ಇದ್ದಾರಲ್ಲ, ಆಲ್ಮೋಸ್ಟ್ ಸಿಕ್ಸ್ಟೀನ್ ಡೇಸ್ ಹೋಗ್ತಿದ್ದಾರೆ ಕಾಶಿ, ಈ ಥರ ತುಂಬ ಕಡೆ ಹೋಗ್ತಾ ಇದ್ದಾರೆ ಸಿಕ್ಸ್ಟೀನ್ ಡೇಸು.
ಈ ಬಿಸಿಯಲ್ಲಿ ಸೀರೆ ಉಟ್ಕೊಂಡು ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಅಂತ ಅನಿಸುತ್ತೆ. ಸೊ ಅದಕ್ಕೆ ಅಮ್ಮ ಬೇರೆ ಸ್ವಲ್ಪ ದಪ್ಪ ಇದ್ದಾರಲ್ಲ, ಸೀರೆ ಉಟ್ಕೊಂಡು ಓಡಾಡೋವಾಗೆಲ್ಲ ಕಾಲು ಟಚ್ ಆಗುತ್ತೆ, ಅದೆಲ್ಲ ಸ್ವಲ್ಪ ಕಷ್ಟ ಅನಿಸುತ್ತೆ ಅಂತ ಅಂದ್ಬಿಟ್ಟು ಡ್ರೆಸ್ಸ ಸಾಕು ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಎಲ್ಲರ ಸಜೆಷನ್ನು. ಸೊ ಅದಕ್ಕೆ ಸರಿ ಆಯಿತು ಅಂತ ನೋಡ್ತಾ ಇದ್ದಾರೆ. ಸೊ ಫೈನಲ್ ಆಗಿ ಹುಡುಕಿ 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 ಒಂದು ಎರಡು ಸಿಕ್ತು ಅಷ್ಟೇ ನಮಗೆ. ನೆಕ್ಸ್ಟ್ ಟ್ರೆಂಡ್ಸ್ಗೆ ಹೋದ್ವಿ.
ವಿಶಾಲ್ ಮಾರ್ಟ್ ಶಾಪಿಂಗ್ ಹೋಗಿದ್ದು, ಈಗ ಟ್ರೆಂಡ್ಸಿಗೆ ಬಂದಿದ್ದೀವಿ. ನಮ್ಮ ಅಮ್ಮನ ಸೈಜ್ ಸಿಗುತ್ತಾ ನೋಡೋಣ.
ಟ್ರೆಂಡ್ಸಲ್ಲಂತೂ ತುಂಬ ಚೆನ್ನಾಗಿದೆ ಸೈಜಸ್ಸು, ಎಷ್ಟು ಸೈಜಸ್ ಬೇಕೋ ನಿಮ್ಗೆ ಸಿಗುತ್ತೆ. ಸೀರಿಯಸ್ ಎಷ್ಟು ಬೇಗ ಶಾಪಿಂಗ್ ಆಯಿತು ಗೊತ್ತಾ ಇಲ್ಲಿ. ಸೊ ಎಲ್ಲ ನೋಡಿದ್ದೆಲ್ಲ ಇಷ್ಟ ಆಗುತ್ತೆ, ಚೆನ್ನಾಗಿರತ್ತೆ ಅಲ್ವಾ ಇಲ್ಲೆಲ್ಲ ಕೂಡ. ಸೊ ನೋಡಿದ್ದೆಲ್ಲ ಇಷ್ಟ ಆಯಿತು. ಸೊ ಅಮ್ಮ ಟಕ ಟಕ ಅಂತ ಶಾಪಿಂಗ್ ಮಾಡಿದ್ವಿ ಇಲ್ಲಿ. ಸೊ ಈ ನನಗನ್ಸು ಸುಮ್ಮನೆ ವಿಶಾಲ್ ಮಾರ್ಟ್ಗೆ ಹೋಗೋ ಬದಲು ಟ್ರೆಂಡ್ಸ್ಗೆ ಬಂದಿದ್ರೆ ಕರೆಕ್ಟಾಗಿರೋದಲ್ವಾ ಅಂತ. ಸೊ ನೋಡೋಣ ವಿಶಾಲ್ ಮಾರ್ಟಲ್ಲಿ ಅಂತ ಹೋಗಿದ್ದು. ಬಟ್ ಟ್ರೆಂಡ್ಸಲ್ಲಂತೂ ಚೆನ್ನಾಗಿದೆ, ಪ್ರೈಸಸ್ ಸ್ವಲ್ಪ ಇರುತ್ತೆ. ಟಾಪ್ಸ್ ಎಲ್ಲ ಓಕೆ, ಪ್ಯಾಂಟ್ಗಳೆಲ್ಲ ಸ್ವಲ್ಪ ಜಾಸ್ತಿ ಇತ್ತು. ಅಮ್ಮ ಒಂದು ಪ್ಯಾಂಟ್ ವೈಟ್ ಪ್ಯಾಂಟ್ ತೊಗೊಳ್ಳೋಣ ಅಂತ ನೋಡಿದ್ರು. ಪ್ಯಾಂಟೆಲ್ಲ ಸಿಕ್ಸ್ ಹಂಡ್ರೆಡು ಸೆವೆನ್ ಹಂಡ್ರೆಡ್ ಮೇಲೇ. ಒಂದು ಪ್ಯಾಂಟ್ ಏನೋ ತೊಗೊಂಡು ಸಿಕ್ಸ್ ಹಂಡ್ರೆಡ್ ರುಪೀಸು. ನನಗೆ ಯಾಕೋ ಜಾಸ್ತಿ ಅಂತ ಅನ್ ಸೆವೆನ್ ಹಂಡ್ರೆಡ್ ರುಪೀಸು ಜಾಸ್ತಿ ಅನಿಸ್ತು. ಬೇಡಮ್ಮ ಸಾಕು ಬಾ ಅಲ್ಲೇ ತೊಗೊಳ್ಳೋಣ ಅಂತ. ವೇಲ್ ಅಷ್ಟೇ, ವೇಲ್ಗಳು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಆ ರೇಂಜಲ್ಲೇ ಇತ್ತು. ಒಂದು ವೈಟ್ ವೇಲ್ನ ತೊಗೊಂಡ್ವಿ, ಮತ್ತು ಬೇರೆ ಯಾವುದು ವೇಲ್ಗಳು ಸಿಗಲೇ ಇಲ್ಲ ಅಲ್ಲಿ ಕಲರ್ಸು. ಸರಿ ನೋಡೋಣ ಕೋಲಾರಲ್ಲಿ ಒಂದು ಸತಿ ನೋಡ್ತೀನಿ ಬಾ, ಇಲ್ಲೆಲ್ಲೂ ಸಿಗೋ ಥರ ಇಲ್ಲ, ಕೋಲಾರಲ್ಲಿ ಆದರೆ ಈಸಿಯಾಗಿ ಸಿಗುತ್ತೆ, ಶಾಪ್ಗಳು ಗೊತ್ತಿರುತ್ತೆ ಅಂತ ಅಂದ್ಬಿಟ್ಟು ಬಂದುಬಿಟ್ವಿ. ವೇಲ್ಗಳೇನು ನೋಡೋಕೆ ಹೋಗಿಲ್ಲ, ಟಾಪ್ಸ್ ನೋಡ್ಬೋದು, ತುಂಬ ಚೆನ್ನಾಗಿತ್ತು ಎಲ್ಲ ಕೂಡ. ಸೈಜಸ್ಸು ಪ್ರತಿ ಟಾಪ್ಸಲ್ಲೂ ಎಲ್ಲ ಸೈಜ್ಗಳು ಇತ್ತು, ಅದೊಂದು ಖುಷಿ ಆಯ್ತು ಅಂತಲೇ ಹೇಳ್ಬೋದು. ನನಗಂತೂ ನೋಡಿ ಟಾಪ್ಸ್ ಎಲ್ಲ ಇಷ್ಟ ಆಗ್ತಾ ಇತ್ತಲ್ಲಿ, ಚೆನ್ನಾಗಂತ ಅನಿಸ್ತಿತ್ತು. ಟ್ರಯಲ್ ಏನು ಮಾಡೋಕ್ಕೆ ಹೋಗಿಲ್ಲ ನಾವು, ಎಲ್ಲಿ ಆಲ್ಮೋಸ್ಟ್ ಡಬಲ್ ಎಕ್ಸ್ ಎಲ್ ಆಗುತ್ತೆ ಅಂತ ಕನ್ಫರ್ಮ್ ಆಗಿತ್ತಲ್ಲ, ಸೊ ಅದನ್ನ ತೊಗೊಂಡ್ವಿ. ಅದು ಇಲ್ಲಿ ಆಲ್ಮೋಸ್ಟ್ ಫೋರ್ ತೌಸಂಡ್ಗೇನೋ ಬಿಲ್ ಮಾಡಿದ್ರೆ ಒಂದು ಬೌಲ್ ಕೂಡ ಗಿಫ್ಟ್ ಕೊಟ್ಟರು.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಏನೆಲ್ಲ ಶಾಪಿಂಗ್ ಮಾಡಿದ್ದೀವಿ ಏನು ಅನ್ನೋದನ್ನ ತೋರಿಸ್ತೀನಿ. ಟ್ರೆಂಡ್ಸು ಮತ್ತು ವಿಶಾಲ್ ಮಾರ್ಟ್ ಎರಡೂ ಶಾಪಿಂಗ್ ಮಾಡಿದ್ದಾಯಿತು. ಈಗ ಊಟ ಮಾಡ್ತಾಯಿದ್ದು, ಜಸ್ಟ್ ಇವಾಗಲೇ ಬಂದಿದ್ದು, ಕೈಕಾಲು ತೊಳೆದಿದ್ದು, ಹಂಗೆ ಊಟ ಕೂತ್ಕೊಂಡು time almost ten o'clock ಆಗಿದೆ.
ಕಾಲು ಬರ ತೊಳೆದವಳು ಕೈ ಕಾಲು ತೊಳ್ಕೊಂಡು.
ನಾನು ತೊಳೆದೆ ನೋಡಿಲ್ಲಿ ನೋಡಿಲ್ಲಿ ಪ್ಲ್ಯಾನ್ ನೋಡಿ ಪ್ರೂಫ್ಗೆ.
Ten for twenty thirty twenty thirty ಆಗ್ತದೆ.
ಟೆನ್ ತರ್ಟಿ ಆಗಿದೆ. ನಮ್ಮ ಅಮ್ಮನ ಶಾಪಿಂಗು ಏಳು ಗಂಟೆ ಕರ್ಕೊಂಡು ಹೋಗಿದ್ದಕ್ಕೆ ಹತ್ತುವರೆವರೆಗೂ ಮಾಡಿದ್ದಲ್ಲಮ್ಮ.
ಹೌದು.
ಊಟ ಮಾಡಿಬಿಟ್ಟು ಆಮೇಲೆ ಏನೆಲ್ಲ ತೊಗೊಂಡಿದ್ದೀನಿ ಏನು ಅನ್ನೋದನ್ನ ತೋರಿಸ್ತೀನಿ, ಓಕೆನಾ? ಇನ್ನು ಚಿಕ್ಕಪೇಟೆಯಿಂದ ತಂದಿರೋದು ಯಾವುದು ಕೂಡ ಶಾಪಿಂಗ್ ಮಾಡಿರೋದು ತೋರಿಸೇ ಇಲ್ಲ, ಅದನ್ನು ಕೂಡ ತೋರಿಸ್ತೀನಿ. ಅದನ್ನು ಆ ವ್ಲಾಗ್ಗೆ ಹಾಕ್ತೀನಿ. ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ನನ್ನ ಫೋನು.
ಊಟಕ್ಕೆ ವೈಟ್ ರೈಸು, ನುಗ್ಗೆಕಾಯಿ ಸಾಂಬಾರು, ಬೆಳಗ್ಗೆ ಮಾಡಿರೋ ಏನದು ಇದಕ್ಕಿದ್ದ ಬೇಳೆ ರೈಸ್ ಊಟ ಮಾಡ್ಬೇಕು. ಅದು ಬಾಗ್ಲಕ್ಕ.
ಚೆನ್ನಾಗಿ ನಾನು ಚೆನ್ನಾಗಿದ್ದೀನಾ?
ಇವಾಗ ನಮ್ಮಮ್ಮ ಏನೆಲ್ಲ ತೊಗೊಂಬಂದವ್ರೆ ಅದನ್ನೆಲ್ಲ ಟ್ರಯಲ್ ಮಾಡ್ತಾವಳೆ. ಅದಕ್ಕೆ ಅಲ್ಲಿ ವಿಡಿಯೋ ಕಾಲ್ ಇನ್ನೊಂದು ತಂಗಿ
ಹಿಂಗಿರ್ಬಾರ್ದಿತ್ತು ಅಲ್ಲ.
ಅವಳು ವಿಡಿಯೋ ಕಾಲ್ ನೋಡ್ತಾವಳು, ಅಕ್ಕ ಹೆಂಗೆ ಕಾಣಿಸ್ತಾಳೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ರೀ. ಯಾವ್ದೇ ಡ್ರೆಸ್ ಹೆಂಗೆ ಹೆಂಗೆ ಹಾಕೋತಾಳೆ, ಹೆಂಗೆ ಹೆಂಗಿದೆ ಅಂತ. ಹಿಂದೆ ಹೋಗಮ್ಮ. ಓ ಸಾಧ್ಯ ಇಲ್ಲ.
ಚೆನ್ನಾಯ್ತಕ್ಕ?
ಚೆನ್ನಾಯ್ತಮ್ಮ? ತಿರುಗು ಹಿಂದಕ್ಕೆ.
ಏನು ಇವ್ರು ಕಟ್ಟಾಯ್ತಲ್ವೇ?
ಚೆನ್ನಾಗಿದ್ದಾಳೆ, ಕಟ್ಟಾಗಿಲ್ಲ ಅಲ್ಲೇ ಅವಳೆ.
ಅಲ್ಲೇ ಆಗಲ್ಲ.
ಹಾಂ, ತಿರುಗು ಮುಂದಕ್ಕೆ.
ಎಲ್ಲ ಆಚೆ ಒಳ್ಳೆ ಎಲ್ಲಿದ್ಯಾ?
ಎಲ್ಲ ಅನ್ಸಿಯಾ? ಹಾಂ, ಚೆನ್ನಾಯ್ತಾ?
ಬರ್ತೀನ?
ಇವಾಗ ಚೆನ್ನಾಗಿದೆ ಈ ಡ್ರೆಸ್.
ಆ ಸುಸ್ತಾಂಡವ.
ಯಾರು చూపిస్తానా?
ಬಾರಮ್ಮ.
ಕನ್ನಡದಲ್ಲಿ ಮಾತಾಡಮ್ಮ.
ಚೆನ್ನಾಯ್ತಾ?
ನಿಂಗೆ ಇಷ್ಟ ಆಯ್ತಮ್ಮ? ನಿಂಗೆ ಇಷ್ಟ ಆಯ್ತೇನಮ್ಮ? ನಿಂಗೆ ಇಷ್ಟ ಆಯ್ತಾ? ನಿನ್ ಡಬಲ್ ಎಕ್ಸ್ ಎಲ್ ಸೈಜ್ ಒಂದು ಗೊತ್ತು, ತೆಗ್ದಾಕು ಸ್ಟಿಕ್ಕರ್ನ.
ಎಲ್ಲಿ?
ಅವೆಲ್ಲ
ಚೆನ್ನಾಯ್ತಾ?
ತಿರುಗು, ಅವೆಲ್ಲ ಹಾಕೋ. ವೈಟ್ ವೈಟ್ ವೇಲ್ ಹಾಕೋಮ್ಮ.
ನೋಡಕ್ಕ. ಈ ಅತ್ತ ಯಾವ
ಒಂದು ಸೈಡ್ಗೆ ಹಾಕೋ, ಒಂದು ಸೈಡ್ ಹಾಕೋ.
ಹಿಂಗ ಡ್ರೆಸ್.
ಅತ್ತ.
ಬಿಡು, ಹೋಗ್ಲಿ ಅದು. ತಿರ್ಗಮ್ಮ ಈ ಕಡೆ.
ಚೆನ್ನಾಯ್ತಾ?
ನೋಡ್ಬೋದು ಡ್ರೆಸ್ಸಸ್ಸು ತುಂಬ ಚೆನ್ನಾಗಿ ಕಾಣಿಸಿತ್ತು. ಅಮ್ಮ ಹಾಕೊಂಡ್ರೆ ಆ್ಯಕ್ಚುಲಿ ಸ್ಯಾರಿಗಿಂತ ಡ್ರೆಸ್ಸಲ್ಲಿ ಸಣ್ಣ ಕಾಣಿಸ್ತಿದ್ರು ಅಂತ ಹೇಳ್ಬೋದು. ಚೆನ್ನಾಗಂತ ಅನಿಸ್ತು ನನಗೆ. ಒಂದು ಹತ್ತು ಡ್ರೆಸ್ನ ತೊಗೊಂಡ್ವಿ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಸಿಕ್ಸ್ಟೀನ್ ಸೆವೆಂಟೀನ್ ಡೇಸ್ ಏನೋ ಟ್ರಿಪ್ಪು. ಅದರಲ್ಲಿ ಒಂದು ಸ್ಯಾರಿಗಳನ್ನೂ ತೊಗೊಂಡಿದ್ದಾರೆ, ಜೊತೆಗೆ ಡ್ರೆಸ್ಗಳನ್ನೂ ಕೂಡ ತೊಗೊಂಡಿದ್ದಾರೆ. ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡೋದು ಬೇಡ ಅಂದ್ಕೊಂಡಿದ್ದೆ. ಇದು ಆ್ಯಕ್ಚುಲಿ ಇಂದು ಫೋನಲ್ಲಿ ಮಾಡಿದ್ದಿದ್ದು. ಸೊ ಅವಳು ಕಳಿಸಿದಾಗ ಯಾಕೋ ಗೊತ್ತಿಲ್ಲ ವಾಯ್ಸ್ ಮ್ಯೂಟ್ ಆಗಿಬಿಟ್ಟಿದೆ, ವಾಯ್ಸ್ ಇನ್ಕ್ರೀಸ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಕೆಲವೊಂದು ಡ್ರೆಸ್ಸಲ್ಲಿ ತುಂಬ ಸಣ್ಣ ಕಾಣಿಸ್ತಿದ್ರು ಅಮ್ಮ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಮ್ಮನ ಡ್ರೆಸ್ಸು. ತುಂಬ ಹೆವಿಯಾಗಿ ಏನೂ ಅನಿಸ್ತಿರ್ಲಿಲ್ಲ ನಾವು ಅಂದ್ಕೊಂಡಾಗೆ. ಅದನ್ನೇ ಹೇಳ್ತಿದ್ದೆ, ಮನೇಲೆಲ್ಲ ಹಾಕು, ಯೋಗಾಗೆ ಹೋಗಬೇಕು ಅಂತ ಹೇಳಿದ್ದಾರೆ ಅಮ್ಮನಿಗೆ ಆ್ಯಕ್ಚುಲಿ. ಸೊ ಹೋದಾಗೆಲ್ಲ ಯೂಸ್ ಮಾಡು ಅಂತ ಹೇಳಿದ್ದೀನಿ. ಸೊ ಇದನ್ನೆಲ್ಲ ನಮ್ಮ ಆಂಟಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ವಿ. ಆ ಆಂಟಿಗೆ ಅವ್ರ ಖುಷಿ ಅಲ್ವಾ, ಏನೋ ಒಂಥರ ಅಕ್ಕ ಹೆಂಗೆ ಕಾಣಿಸ್ತಾಳೆ ಏನೋ ಅಂತಂದ್ಬಿಟ್ಟು. ಟ್ರೆಂಡ್ಸ್ ಆ್ಯಂಡ್ ತೊಗೊಂಡಿದ್ದ ಎಲ್ಲ ಟಾಪ್ಸು ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಅಂತ ಹೇಳ್ಬೋದು. ಯಾರಾದರೂ ದಪ್ಪ ಇದ್ದೀರಾ, ಹುಡ್ಕಕ್ಕೆ ಕಷ್ಟ ಅನಿಸುತ್ತೆ ಸೈಜಸ್ ಅಂದರೆ, ನಿಜ ಟ್ರೆಂಡ್ಸ್ಗೆ ಹೋಗಿ ನಿಮ್ಗೆ ಏನು ಸೈಜ್ ಬೇಕು, ಎಷ್ಟು ಚೆನ್ನಾಗಿರೋ ಕ್ವಾಲಿಟಿ ಬೇಕು ಎಲ್ಲ ಕೂಡ ಸಿಗುತ್ತೆ. ಇದು ಬಂದು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ವಿಶಾಲ್ ಮಾರ್ಟಲ್ಲಿ ಏನು ಅಷ್ಟೊಂದು ಕ್ವಾಲಿಟಿ ಇಷ್ಟ ಆಗಲಿಲ್ಲ ನಮಗೆ. ಯಾಕೆಂದರೆ ಅಮ್ಮನಿಗೆ ಅಮ್ಮನಿಗೆ ಬೇಕಾಗಿರೋ ಸೈಜಸಲ್ಲಿ ತುಂಬ ಕಡಿಮೆ ಇತ್ತು. ಸೈಜ್ ಸಿಕ್ಕಿದ್ರು ಕೂಡ ಕ್ವಾಲಿಟಿ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ ಅಮ್ಮಂಗೂ ಕೂಡ. ಅದಕ್ಕೆ ಟ್ರೆಂಡ್ಸ್ಗೆ ಹೋಗಿದ್ದಂಥದ್ದು. ಇದು ಬಂದು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು, ಲಾಸ್ಟ್ ವೀಡಿಯೋಲ್ಲೇ ತೋರಿಸಿದ್ದೀನಿ ನಾನು. ನೆಕ್ಸ್ಟ್ ಡೇ ಮಾರ್ನಿಂಗು ಮಗನ ಕ್ರಿಕೆಟ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ನು ಮಾರ್ನಿಂಗ್ ಸೆವೆನಿಗೆಲ್ಲ ಕ್ಲಾಸ್ ಇರುತ್ತೆ. ಆಲ್ಮೋಸ್ಟ್ ಸಿಕ್ಸ್ ಫಾರ್ಟಿಗೆಲ್ಲ ನಾವು ಮನೆ ಬಿಟ್ಬಿಡಬೇಕು. ಸ್ವಲ್ಪ ದೂರ ಇದೆ ಅಮ್ಮನ ಮನೆಯಿಂದ.
ತಮ್ಮ ಕರ್ಕೊಂಡು ಹೋಗ್ತಿದ್ದೆ, ಇವತ್ತು ನಾನೇ ಕರ್ಕೊಂಡು ಹೋಗ್ತೀನಿ ಇರು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಆ್ಯಕ್ಚುಲಿ ಏನಾಯ್ತು ಅಂದರೆ, ರಾತ್ರಿ ಅವ್ನಿಗೆ ಹೇಳಿದ್ದೆ ನಾನೇ ಕರ್ಕೊಂಡು ಹೋಗ್ತೀನಿ ನೀನು ಮಲ್ಕೋ ಅಂತ ಅಂದ್ಬಿಟ್ಟು. ನನ್ನ ಆಂಟಿ ಮಗ ಇಲ್ಲೇ ಇದ್ನಲ್ಲ, ಅವನು ತಮ್ಮನ ಬೈಕ್ ತೊಗೊಂಡು ಹೋಗ್ಬಿಟ್ಟಿದ್ದ. ಸೊ ಬೇರೆಯವ್ರ ಹತ್ರ ಬೈಕ್ ಈಸ್ಕೊಂಡು ಹೋಗೋಷ್ಟರಲ್ಲಿ ಸಾಕಾಯ್ತು. ಅವ್ನು ಎಬ್ಸೋಣ ಕಾರಲ್ಲಿ ಕರ್ಕೊಂಡು ಹೋಗು ಅಂತ ಅಂದ್ಕೊಂಡೆ, ಬಟ್ ಮಲಗಿದ್ನಲ್ಲ ಅಂತ ಸುಮ್ಮನೆ ಅದೇ.
ನಿಮ್ಮ ಮಗನ ಕ್ರಿಕೆಟ್ ಕ್ಲಾಸಿಗೆ ಬಿಡೋಣ ಅಂತ ಬಂದೆ. ಯೂಶ್ವಲಿ ಸಿ ಸ್ವಲ್ಪ ಲೇಟ್ ಆಯ್ತು, ಫೈವ್ ಮಿನಿಟ್ಸ್ ಲೇಟ್ ಆಯ್ತು. ಅವ್ನಿಗೆ ಲೇಟ್ ಆಯ್ತು ಲೇಟ್ ಆಯ್ತು ಲೇಟ್ ಆಯ್ತು ಅಂತಿದ್ದ. ಗಾಡಿ ಇರಲಿಲ್ಲ, ಅದು ತಮ್ಮ ಗಾಡಿ ತೊಗೊಂಡು ಹೊರ್ಟೋಗ್ಬಿಟ್ಟಿದ್ದ. ಅಲ್ಲಿ ತಮ್ಮನ ಫ್ರೆಂಡದ ಗಾಡಿ ಇಸ್ಕೊಂಡು ಬಂದು ಬಿಟ್ಟಿದ್ದೆ.
ಅವನ್ನ ಕ್ರಿಕೆಟ್ ಕ್ಲಾಸಿಗೆ ಬಿಟ್ಟು ಬಂದು ಇಲ್ಲಿ ಮಾಲ್ಟ್ ಪೌಡರ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಎಲ್ಲ ತೊಗೊಂಬಂದು ಇಟ್ಟಿದ್ವಿ. ಅಮ್ಮ ಇಲ್ಲೇ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೋ, ಅಲ್ಲಿ ಒಬ್ಳೆ ಏನು ಮಾಡ್ತೀಯಾ ಅಂತ ಹೇಳ್ತಾಯಿದ್ರು. ಸೊ ತುಂಬ ಆರ್ಡರ್ಗಳು ಇತ್ತು ನನಗೆ, ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಎಲ್ಲ ಕ್ಲೀನ್ ಮಾಡ್ಕೊಡ್ತಿದ್ದೆ. ಆಂಟಿ ಕೂಡ ಬಂದರು ಮೇಲೆ ಎಲ್ಲ ಹೆಲ್ಪ್ ಮಾಡೋಕ್ಕೆ. ಇಂದು ಅಮ್ಮ ಎಲ್ಲ ಮನೇಲಿ ಅವ್ರ ಕೆಲಸ ಎಲ್ಲ ಮಾಡ್ಕೋತಾಯಿದ್ರು, ಅಮ್ಮ ಅಡುಗೆ ಮಾಡ್ತಿದ್ರು, ಇಂದು ಎಲ್ಲ ಕ್ಲೀನ್ ಮಾಡ್ಕೋತಾಯಿದ್ಲು. ಸೊ ನಾವಿಲ್ಲಿ ಮೇಲೆ ಬಂದ್ವಿ. ನನ್ನ ತಮ್ಮ ನೋಡ್ಬೋದು, ನಾವು ಆಂಟಿ ಮಗ, ಅವನ ಆಫೀಸಿಂದ ಅವಾಗ ತಾನೇ ಬಂದ. ಸೊ ಅವನಿಗೆ ನೈಟ್ ನೈನ್ ಓ ಕ್ಲಾಕಿಂದ ಮಾರ್ನಿಂಗ್ ಸೆವೆನ್ ತನಕ ಏನೋ ಆಫೀಸು. ಸೊ ಅವನು ಕೂಡ ಬಂದ, ಮುಗಿಸ್ಕೊಂಡು ಇಲ್ಲಿಗೆ ಹಂಗೆ ಮಾತಾಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ವಿ. ಆ್ಯಕ್ಚುಲಿ ತುಂಬ ಹಳೆಯ ವೀಡಿಯೋ ಇದು, ತುಂಬ ಗ್ಯಾಪ್ ತೊಗೊಂಬಿಟ್ಟಿದ್ದೀನಿ, ಬಟ್ ಏನು ಮಾಡೋಕ್ಕಾಗಲ್ಲ. ವೀಡಿಯೋ ಇತ್ತಲ್ಲ, ಯಾಕೆ ಇದು ಮಾಡೋದು ಅಂದ್ಬಿಟ್ಟು ಹಾಗೆ ಅಪ್ಲೋಡ್ ಮಾಡ್ತಾ ಇರೋವಂಥದ್ದು. ತುಂಬ ಜನ ಮಾಲ್ಟ್ ಪೌಡರ್ ಆರ್ಡರ್ಸ್ ಕೊಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ಸೊ ನಿಮಗೂ ಯಾರಿಗಾದ್ರೂ ಬೇಕು ಅಂತಂದರೆ ನನ್ನ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ನನಗೆ ಇನ್ನೊಂದು ಖುಷಿ ಏನು ಅಂದರೆ, ಎಷ್ಟು ಜನ ತೊಗೊಂಡಿದ್ದಾರೆ ಅವರೆಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ, ಅದೇ ಒಂಥರ ಖುಷಿ. ಮತ್ತು ರೀ ಆರ್ಡರ್ಸ್ ಸಿಕ್ಕಿದೆ ನನಗೆ, ತೊಗೊಂಡಿರುವಂಥವರೇ ತೊಗೋತಾರಲ್ಲ, ಅದೊಂಥರ ಖುಷಿ. ಹೊಸಬ್ರು ಆರ್ಡ್ರ್ ಮಾಡೋದಕ್ಕಿಂತ ತೊಗೊಂಡಿರುವಂಥವರೇ ಮತ್ತೊಂದು ಸತಿ ಆರ್ಡ್ರ್ ಮಾಡಿದಾಗ ನಮ್ಮ ಒಂದು ಮಾಲ್ಟ್ ಪೌಡರ್ ಮೇಲೆ ನಮಗೆ ಒಂದು ಖುಷಿ ಆಗುತ್ತೆ. ಸೊ ಅದೊಂಥರ ಖುಷಿ ಅಂತ ಅನಿಸ್ತು ನನಗೆ.
ಅಂದ್ರೆ ಹಿಂಗೇನಾ?
ನಿಮ್ಮ ಆಫೀಸಲ್ಲಿ ಹುಡುಗಿ ಯಾರನ್ನ ಚ ನಿಮ್ಮ ಆಫೀಸ್ ಆಚೆಲ್ ಬೇಡ, ರಾಗಿ ಸುಮ್ಮನೆ.
ಹಿಂಗೆ ಹಾಕೋದು ಕಾಲು.
ನಿಮ್ಮ ಆಫೀಸಲ್ಲಿ ಯಾರನ್ನ ಹುಡುಗಿ ಚೆನ್ನಾಗಿದ್ರೆ
ಒಂದು ನಾಲ್ಕು ಕಾಲು ಎತ್ಕೊಂಡು ಹಿಂಗೆ ಹಿಂಗೆ ಹಾಕ್ತಾ ಇರ್ತೀನಿ.
ರಾಗಿ ಕಾಳು ಹಾಕಿದ್ರೆ ವರ್ಕೌಟ್ ಆಗಲ್ಲ. ಎ ಟಿ ಎಮ್ ಅಲ್ಲಿ ಇರೋ ಕಾಳು ಹಾಕ್ಬೇಕು.
ಓ ನಂಗೆ ಅಲ್ಲಿ.
ಈ ಕಾಳಿಗೆ ಯಾರು ಬೀಳಲ್ಲ ಈ ಕಾಲದಾಗ. ನಿಮ್ಮ ಅಮ್ಮನ ಕಾಲಕ್ಕೆ ಹೋಯ್ತು ರಾಗಿ ಕಾಳು. ಇವಾಗ ಏನಿದ್ರು
ಎಷ್ಟು ಕೆ ಜಿ ರಾಗಿ ಕೊಡ್ತೀರಿ ಅಂತ ಬಿದ್ದಮ್ಮ ನಿಮ್ಮ ಯಜಮಾನಪ್ಪನ?
ಇವಾಗ ಏನಿದ್ರು ಮನಿ ಎ ಟಿ ಎಮ್.
ಇವಾಗ ಹೇಳ್ತೀನಿ ಸರಿಯಾ ಸುಮ್ಮನೆ.
ಅಭಿನ್ ಕೇಳಿ ಎಕ್ಸ್ಪೀರಿಯನ್ಸ್ ಎಲ್ಲ ಇರಲಿ, ಗೊತ್ತಾಗ್ತಾರಲ್ಲ ಅವ್ರು ಯಾವಾಗ ಕಾಲ.
ಎಷ್ಟು ಕಾಳು ಹಾಕ್ತೀಯ ಅಭಿ? ಎಷ್ಟು ಕಾಳು ಹಾಕ್ತೀಯ?
ಇನ್ನೆಷ್ಟು ಕಾಣುತ್ತೆ?
ಕಾಳು ಹಾಕೋದು ಹಿಂಗೇನಾ ಅನ್ನು? ನಿಮ್ಮ ಆಫೀಸಲ್ಲಿರೋ ಹುಡುಗಿಗೆ ಎ ಟಿ ಎಮ್ ಅಲ್ಲಿರೋ ಕಾರ್ಡ್ ಹಾಕಿದ್ರೆ ಬೀಳ್ತಾರಪ್ಪ, ಈ ಕಾಳು ಹಾಕಿದ್ರೆ ಬೀಳಲ್ಲ ಅಂತ ಹೇಳ್ತಾರೆ.
ಅಯ್ಯೋ ಅಯ್ಯೋ ಅಯ್ಯ ಅಯ್ಯ ಅಯ್ಯ.
ಏ ಅತನ దాని లేకపోతే
ಟೀ ಕುಡಿಯೋಕೆ ಜಾಗ ಇರಲಿಲ್ಲ.
ಅಲ್ಲ ಅನ್ಸಮ ತೊಳಿತಾವಳ.
ಡಬಲ್ ಬೆಡ್ರೂಮ್ ಮನೆ ತಗೊಂಡಿದ್ಯಾ? ಟೀ ಕುಡಿಯೋಕೆ ಒಂದು ಮೂಲೆ ಜಾಗ ಇಲ್ಲ, ಅದು ಹೆಂಗೆ ನಿಂಕ?
ಮನೆಗೆ ಹೋದ್ರೆ ತಲ್ತಾವಳೆ.
ಏ, ಅದು ಆಫ್ ಮಾಡು, ಫೋನ್ ಆಫ್ ಮಾಡು.
ಇರ್ಲಿ ಬಿಡು, ಇನ್ನ ಒಂದು ಸ್ವಲ್ಪ ಹೊತ್ತು.
ಏನು
ಎಲ್ಲ ಎಲ್ಲ ಐಟಮು ಸ್ವಲ್ಪ ಸ್ವಲ್ಪ ಹಂಗೆ ಹಾಕಿ ತೆಗಿ.
ಆಡ್ಸ್ನ ಆಫ್ ಮಾಡೋದು ಇರೋದು ಒಂದು ಬಡ.
ಇಲ್ಲ ಆಡ್ಸು.
ಅಮ್ಮ ಪಟ ಪಟ.
ಹೀಗೆ ನಮ್ಮನೇಲಿ ಒಬ್ಬರಲ್ಲಿ ಇರ್ತಾರೆ, ಎಲ್ಲರೂ ಕೂಡ ಅಲ್ಲೇ ಇರ್ತೀವಿ ಹಾಗೆ. ಸೊ ಇಲ್ಲ ಅಪ್ಪನಿಗೆ ಆಂಟಿ ಗಂಜಿ ಕುಡಿದು ಬಂದ ಅಂದರು. ಅಮ್ಮ ಕ್ಲೀನ್ ಮಾಡ್ತಿದ್ರಲ್ಲ, ಅದಕ್ಕೆ ಅಪ್ಪ ಇಲ್ಲ ಹಂಗೆ ಬಂದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ರೇಗಿಸ್ತಾ ಇದ್ವಿ. ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಿ ತೊಳೆದು ಎಲ್ಲ ಒಣಗಾಕಿ ಇಲ್ಲೇ ಎಲ್ಲ ಹುರಿದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಹೋಗೋಣ ಅಂತಿದ್ದೀನಿ ಊರಿಗೆ. ಆ್ಯಕ್ಚುಲಿ ಮಂಗಳವಾರ, ಅಮ್ಮ ಮಂಗಳವಾರ ಬೇಡ ಸುಮ್ಮನಿರು ಅಂತ ಹೇಳ್ತಾ ಇದ್ದಾರೆ. ನಾನಿಲ್ಲ, ಮಂಜುಗೆ ಊಟ ಇಲ್ಲ ಪಾಪ. ನಿನ್ನೆ ಹೋಟೆಲಲ್ಲಿ ಸಾರಿ ಅಮ್ಮ ಕಟ್ ಕಳಿಸಿದ್ರು, ನೈಟ್ ಒನ್ ಟೈಮು ಹೋಟೆಲಲ್ಲಿ ತಿನ್ನಿ ಅಂತ ಹೇಳಿದ್ದೆ. ಅವ್ರು ಮೂರು ಟೈಮ್ಗೆ ಅಮ್ಮ ಬೆಳಿಗ್ಗೆ ಕಳಿಸಿದ್ನೇ ತಿಂದಿದ್ದಾರೆ. ಸೊ ಅಟ್ಲೀಸ್ಟ್ ಇವತ್ತು ಬೆಳಿಗ್ಗೆ ಎಲ್ಲ ಹೋಟೆಲಲ್ಲಿ ತಿಂದಿರ್ತಾರೆ, ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಮತ್ತು ಥರ್ಸ್ಡೇ ಬರಬೇಕು, ಮದುವೆ ಇದೆ. ಬಟ್ ಇನ್ನೇನು ಮಾಡೋಕ್ಕಾಗೋದಿಲ್ಲ, ಹೋಗೋಣ ಅಂತ ನನಗೆ ಅನಿಸ್ತಾ ಇದೆ. ಸೊ ಹೊರಡ್ತೀನಿ, ನೋಡೋಣ. ಇಲ್ಲಿ ಬರೋಷ್ಟರಲ್ಲಿ ಅಮ್ಮ ಚಿಕನ್ ಎಲ್ಲ ಮಾ ತರಿಸಿದ್ರು. ಸೊ ಕಬಾಬ್ ಮಾಡ್ತಾ ಇದ್ದಾರೆ. ಮಗ ಕೇಳ್ತಾ ಇರ್ತಾನೆ, ಮಗ ಏನು ಬೇಕು ಚಿನ್ನು, ನಿಂಗೆ ಏನು ಬೇಕೋ ಅದು ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ರು ನಾವಮ್ಮ. ಅದಕ್ಕೆ ಅಜ್ಜಿ ದಿನಾ ಒಂದೊಂದು ಲೆಗ್ ಪೀಸ್ ತಂದು ಮಾಡ್ಕೊಟ್ಬಿಡು ಅಜ್ಜಿ, ನನಗೆ ಸಾಕು ಅಂತ ಹೇಳ್ತಿದ್ದ. ಹಾಗೆ ಇಲ್ಲಿ ಮಟನ್ ಸಾಂಬಾರು ಮತ್ತು ಚಿಕನ್ ಕಬಾಬ್ನ ಮಾಡ್ತಾ ಇದ್ದಾರೆ. ಅಮ್ಮ ಮಾಡೋ ಮಟನ್ ಸಾಂಬಾರು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೆ ಮಾಡ್ತಾ ಇದ್ದಾರೆ.
ಈಗ ಹೊರಡ್ತಾ ಇದ್ದೀನಿ ಅಮ್ಮನ ಮನೆಯಿಂದ. ಯಾವ ಡೇ? ಟ್ಯೂಸ್ಡೇ ಇವತ್ತು. ಸೊ ಟ್ಯೂಸ್ಡೇ ಬಂದೆ, ಟ್ಯೂಸ್ಡೇ ಹೊರಡ್ತಾ ಇದ್ದೀನಿ. ಕರೆಕ್ಟಾಗಿ ಒನ್ ವೀಕ್ ಆಯಿತು ಗಾಯತ್ರಿ. ನಮ್ಮ ಆಂಟಿನೂ ಹೋಗ್ತಾ ಇದ್ದಾಳೆ. ಅವಳು ಆ ಡ್ರೆಸ್ ಪಿಚ್ಚದಂಗೆ ಹಾಕೋಗಿ ಕೂತ್ಕೊಟ್ಟವಳೆ. ನಿನ್ನೆ ವ್ಲಾಗಲ್ಲೂ ಅದೇ, ಸ್ನಾನನೇ ಮಾಡಿಲ್ಲ ಗಬಿ.
ನಿಮ್ಮ
ನಾನು ಸ್ನಾನ ಮಾಡಿದೆ ಇವಾಗ. ಸೊ ಹೊರಡೋದು ಇವಾಗ. ನನ್ನ ಮಗ ಕ್ರಿಕೆಟ್ ಕ್ಲಾಸಿಗೆ ಬಿಟ್ಟು ಹೋಗೋದೀಗ.
ಏ ರೆಡಿ ಆಗೋ, ಲೇಟ್ ಆಗಿಲ್ಲನಾ?
ಬಾಯ್ ಚಿಂಟು, ಬಾಯ್ ವಿಶ್ವ.
ಹಾಂ,
ರೋಚನ್ ಬಂದ ಹೋಗಿದ್ದಾನೆ. ನನ್ನ ತಮ್ಮ ಇವನಿಗೆ ಕುತ್ಕೊಳೋದು ಬರಲ್ಲ.
ಇನ್ನೂ ಎರಡು ರೌಂಡ್ ಹೊಡ್ತೀಯೇನು ಇವತ್ತು ಎಕ್ಸ್ಟ್ರಾ? ಎತ್ತಿಕೋ.
ಬಾ ಬಾಯ್ ಇಂದು, ಬಾಯ್ ಪಾ.
ಬಾಯ್.
ಓಯ್, ನಂದು ನಾನು ಎತ್ಕೊಂಡು ಹೋದ್ರೆ ಅಷ್ಟೇ ಇನ್ನು ಕತೆ.
ಹಾಂ,
ಹೌದು, ನೀನು ಗುರುವಾರ ಬಂದಿಲ್ಲ, ಶುಕ್ರವಾರ ತಿರ್ಗಾ ಫಂಕ್ಷನ್ಗೆ ಹೋಗ್ತೀಯಲ್ಲ.
ಅಮ್ಮನ ಮನೆಯಿಂದ ಬಂದೆ, ಮತ್ತೆ ಏನು ವ್ಲಾಗೇ ಮಾಡಿಲ್ಲ. ಆ್ಯಕ್ಚುಲಿ ಶಾಪಲ್ಲೇ ಇದೆ. ಸಿಕ್ಸ್ ಆಯಿತು ಬರೋಷ್ಟು, ಸಿಕ್ಸ್ ಓ ಕ್ಲಾಕ್ ಆಯಿತು. ಸೊ ಶಾಪಲ್ಲೇ ಇದ್ದೆ. ಈಗ ಹಸ್ಬೆಂಡ್ ಜೊತೆ ಒಟ್ಟಿಗೆ ಬಂದೆ, ಬೈಕಲ್ಲಿ ಇಲ್ವಲ್ಲ, ಹಸ್ಬೆಂಡ್ ಬೈಕಲ್ಲಿ ಹಾಗೆ ಬಂದೆ. ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ಮನೆ ಫುಲ್ ಖುಷಿ ಆಗೋಯ್ತು. ನೋಡ್ಬೋದು ನೀವು, ಶಿಂಕಲ್ಲಿ ಒಂದೇ ಒಂದು ಪಾತ್ರೆ ಇಲ್ಲ. ಅಮ್ಮ ನಿನ್ನೆ ಹಾಟ್ ಬಾಕ್ಸ್ಗೆ ಹಾಕಿ ಕಳಿಸಿ ಟಿಫನ್ನು ಕೂಡ ನೀಟಾಗಿ ತೊಳೆದು ಫುಲ್ ನೀಟಾಗಿ ಇಟ್ಟಿದ್ದಾರೆ ಕಿಚನ್. ಬರೀ ಕಾಫಿ ಟೀ ಇದನ್ನೇ ಮಾಡ್ಕೊಂಡಿದ್ದಾರೆ, ಅಡುಗೆ ಎಲ್ಲ ಮಾಡ್ಕೊಳ್ಳಲ್ಲ, ಕಾಫಿ ಟೀ ಎಲ್ಲ ಮಾಡ್ಕೋತಾರೆ. ಎಷ್ಟು ನೀಟಾಗಿದೆ ಗೊತ್ತಾ ಮನೆಯೆಲ್ಲ, ಫುಲ್ ಗುಡಿಸಿ ಒರೆಸಿ, ಬಟ್ಟೆ ಸಹ ಒಂದು ಇಲ್ಲ, ಎಲ್ಲ ಮಿಷನ್ಗೆ ಹಾಕಿ ಸೂಪರಾಗಿ ಇಟ್ಕೊಂಡಿದ್ದಾರೆ. ಎಲ್ರಿಗೂ ಮನೆಗೆ ಹೋದರೆ ಹೆಂಗಪ್ಪ ಕ್ಲೀನ್ ಮಾಡೋದು ಅಂತ ಹೇಳ್ತಾ ನಾನು ಅದನ್ನೇ ಹೇಳಿದೆ ಅಮ್ಮಂಗೆ, ನಾಳೆ ಹೋಗು ನಾಳೆ ಹೋಗು ಅಂದ್ರೆ ಅಮ್ಮ ಈಗ ಅದೆಲ್ಲ ಕ್ಲೀನ್ ಮಾಡ್ತೀನಿ, ನಾಳೆ ಎಲ್ಲ ಸ್ವಲ್ಪ ಕೆಲಸ ಇದೆ, ಮತ್ತು ಥರ್ಸ್ಡೇ ಎಲ್ಲ ಮದುವೆಗೆ ಬರಬೇಕಲ್ಲ ಅಂತ ಹೇಳ್ಬಿಟ್ಟು ಬಂದೆ. ಬಟ್ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಗೊತ್ತಾ, I'm lucky ಇಂಥ ಗಂಡನ ಪಡೆಯೋಕ್ಕೆ. ಅದನ್ನೇ ಹೇಳ್ತಾ ಇದ್ದೆ, ಓ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀರಾ, ಏನು ಕತೆ, ನಾನು ಇದ್ದಾಗ ಹೇಗಿರತ್ತ ಹಾಗೆ ಇದೆ ಮನೆ, ಇನ್ನೂ ನೀಟಾಗಿದೆ ಅಂತಲೇ ಹೇಳ್ಬೋದು. ಫುಲ್ ಆಚೆ ಎಲ್ಲ ಗುಡಿಸಿ ಒರೆಸಿದ್ದಾರೆ. ಅಡುಗೆ ಏನೂ ಮಾಡಿಲ್ಲ, ನಾನು ಬರುವಾಗ ನಾನ್ ವೆಜ್ ತಿನ್ಕೊಂಡು ಬಂದೆ. ಸೊ ಅದಕ್ಕೆ ಏನು ಅಡುಗೆ ನನಗೆ ಊಟನೇ ಬೇಡ ಅನಿಸಿತ್ತು. ಅದಕ್ಕೆ ಹಸ್ಬೆಂಡು ಅಲ್ಲೇ ಇದ್ನಲ್ಲ, ಇನ್ನು ನನಗೇನು ಊಟ ಬೇಡ ಅಂದೆ. ಅದಕ್ಕೆ ಅವ್ರು ರೈಸ್ ಏನೋ ತೊಗೊಂಡು ಬಂದರು, ತಿಂತ ತಿಂದಾಯ್ತು ಅವ್ರದ್ದು ರೈಸು. ಸೊ ಮ್ಯಾಚ್ ಇದೆ ಅಲ್ಲ ಇವತ್ತು ಆರ್ ಸಿ ಬಿದು, ನೋಡ್ತಾ ಕೂತಿದ್ದೀವಿ. ಇವತ್ತು ಏನಾಗುತ್ತೆ ಗೊತ್ತಿಲ್ಲ, ಇವತ್ತು ಸೋತ್ರೆ ಅದಕ್ಕೆ ಮರ್ಯಾದೆನೇ ಇಲ್ಲ ಆರ್ ಸಿ ಬಿ ಫ್ಯಾನ್ಸ್ಗೆ ಅಂತ ಹೇಳ್ಬೋದು.
ಇಷ್ಟೇ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ please like, share, comment, subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.